ಮಿತ್ತಬಾಗಿಲು ಗ್ರಾಮದ ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಮನೆ ಮನೆಯಿಂದ ಅಡಕೆ ಸಂಗ್ರಹಣಾ ಅಭಿಯಾನ, ರಥಬೀದಿಯ ಕಾಂಕ್ರೀಟೀಕರಣದ ಉದ್ಘಾಟನೆ ಮತ್ತು ದೇವಸ್ಥಾನದ ಮುಖಮಂಟಪದ ಶಿಲಾನ್ಯಾಸ ಕಾರ್ಯಕ್ರಮ ಇಂದು ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ಶಿಲಾನ್ಯಾಸವನ್ನು ಶಾಸಕ ಹರೀಶ್ ಪೂಂಜಾ ನೆರವೇರಿಸಿದರು. ಮಿತ್ತಬಾಗಿಲು, ಮಲವಂತಿಗೆ, ಕಡಿರುದ್ಯಾವರ ಗ್ರಾಮಸ್ಥರು ತಮ್ಮ ತಮ್ಮ ಬೈಲುವಾರು ಸಮಿತಿಗಳ ಮೂಲಕ ಮನೆಗೊಂದರಂತೆ ಹೆಚ್ಚು ಅಡಕೆಗೊನೆಯನ್ನು ಸಂಗ್ರಹಿಸಿ ದೇವಾಲಯಕ್ಕೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ನವಶಕ್ತಿ ಉದ್ಯಮಿ ಶಶಿಧರ ಶೆಟ್ಟಿ ಬರೋಡ, ಮಾಜಿ ಅಧ್ಯಕ್ಷ ವಾಸುದೇವರಾವ್, ಕೊಲ್ಲಿ ದೇವಸ್ಥಾನದ ಆಡಳಿತಾಧಿಕಾರಿ ಕೆ ಮೋಹನ್ ಬಂಗೇರ, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷ ಬಿಕೆ ಧನಂಜಯರಾವ್, ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆ ದಾಸಪ್ಪಗೌಡ, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಬಿಕೆ ಲೋಕೇಶ್ ರಾವ್, ಪ್ರಧಾನ ಕಾರ್ಯದರ್ಶಿ ಡಿ ದಿನೇಶ್ ಗೌಡ, ಬ್ರಹ್ಮಕಲಶೋತ್ಸವ ಸಮಿತಿಯ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಊರವರು ಉಪಸ್ಥಿತರಿದ್ದರು.
ಪ್ರಾಯಶಃ ಇನಿ ಎಂಕ್ಲೊಂಜಿ ಎಂಕ್ಲೊಂಜಿ ಅವಕಾಶ ವಾಸುದೇವಣ್ಣ ಪ್ರಾಯಶಃ ಕನ್ನಡ ಸರ್ತಿ ಭಾರತೀಯ ಜನತಾ ಪಾರ್ಟಿದ ನೇತೃತ್ವದ ಸರ್ಕಾರ ಸಂದರ್ಭಗಳು ಎಲ್ಲ ವಾಸುದೇವಣ್ಣ ಏಪಲ ಬಂದ್ಪುನಿ ಒಂಜಿ ದೇವಸ್ಥಾನವನ್ನು ಪೂಂಜರೆ ಎಂಕ್ಲೆ ದಾದ ಒಂಜಿ ಮಲ್ಪೊಡು ಮಲ್ಪೊಡು ಅಂತ ಚಿನ್ನ ಪಾತ್ರ ವಿನಯಣ್ಣ ಮಾತೆಲ್ಲ ಧನಂಜಯ ಮಾತೆಲ್ಲ ಪ್ರಾಯಶಃ ಇನಿ ಒಂಜಿ ಕೋಟಿ ರೂಪಾಯಿ ಕನ್ನಡ ಭಾರತೀಯ ಜನತಾ ಪಾರ್ಟಿದ ಸರ್ಕಾರ ಇಪ್ಪನಾಗ ಎಂಕ್ಲೆ ಅನುದಾನ ಕಾಪುನ ಕೆಲಸ.
ಪ್ರಾಯಶಃ ಐನು ಐವತ್ತು ಲಕ್ಷ ರೂಪಾಯಿ ಮುಟ್ಟ ಇನಿ ಆಲ್ರೆಡಿ ದೇವಸ್ಥಾನ ತೆಗೆದು ನನ್ನ ಐತ ಪ್ರಕ್ರಿಯೆ ಕುಲ್ಲಿ ನನ್ನದರ ಆ ದುಡ್ಡು ಸಂದಾಯ ಆಪುಂಡು. ಪ್ರಾಯಶಃ ಇನಿ ಈ ಸಂದರ್ಭಡು ಇಲ್ಲಿ ಅಪಗಣೆ ಬಂದಂತೆ ಅದು ಎಂಗ್ಲು ಬ್ರಹ್ಮಕಲಶೋತ್ಸವ ಮಲ್ಪ ಐದು ದುಡ್ಡು ಕೊಡ್ತಾರೆ. ಎಂಗ್ಲ ರೋಡಲ್ಲಿ ಒಂಜಿ ತೂವಂಡಾರ ಬರ್ಪುನ ಭಕ್ತರ ಮಕ್ಕಳಿಗೆ ಭಾರಿ ಅನುಕೂಲ ಆವತ್ತಾನ. ಪ್ರಾಯಶಃ ಇನಿ ಒಂಜಿ ಕಾಂಕ್ರೀಟ್ ರಸ್ತೆ ಎಲ್ಲ ಆಲ್ರೆಡಿ ಮಲ್ತದ, ಇನಿ ಉದ್ಘಾಟನೆ ಎಲ್ಲ ಮಲ್ಪುನ ಒಂಜಿ ಯೋಗ ಭಾಗ್ಯಲ ಅಪ್ಪನ ಆಶೀರ್ವಾದದ ಮೂಲಕ ಎರಡನೇ ಅವಧಿಯ ಶಾಸಕ ಇಂಕೆ ಅಪ್ಪನ ಆಶೀರ್ವಾದ ತೆಗೆದ ಭಾರಿ ಸಂತೋಷ. ಇಪ್ಪತ್ತರಿಂದ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಕೊಲ್ಲಿ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಎನ್ನುವಂಥದ್ದು ಪ್ರಕೃತಿಯ ಮಡಿಲಿನಲ್ಲಿರ್ತಕ್ಕಂಥದ್ದು, ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಜನ ಇಲ್ಲಿ ಬರತಕ್ಕಂಥ ಕ್ಷೇತ್ರ. ಪ್ರಾಯಶಃ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕೊಲ್ ಅದೇ ರೀತಿ ಕೊಲ್ಲೂರು ಪೊಳಲಿ ದೇವಸ್ಥಾನದ ರೀತಿಯಲ್ಲಿ ಬಹಳ ಒಂದು ಪ್ರಕೃತಿಯ ಮಡಿಲಿನಲ್ಲಿರ್ತಕ್ಕಂಥ ನಮ್ಮ ಕೊಲ್ಲಿ ದುರ್ಗಾ ಪರಮೇಶ್ವರಿ ಕ್ಷೇತ್ರ. ಈ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಇಡೀ ಜಿಲ್ಲೆಯ, ರಾಜ್ಯದ ಎಲ್ಲ ಭಕ್ತಾಭಿಮಾನಿಗಳು ಬಂದು ಈ ಬ್ರಹ್ಮಕಲಶೋತ್ಸವದಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯೊಂದಿಗೆ ಪ್ರಾಯಶಃ ಈ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾಗಿ ಇವತ್ತು ಮುಖಮಂಟಪದ ಶಿಲಾನ್ಯಾಸ ನಡೆದಿದೆ. ಅದರ ಜೊತೆಗೆ ಇಲ್ಲಿ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇಡೀ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಾರರು ಇರ್ತಕ್ಕಂಥದ್ದು. ಇವತ್ತು ಹಳದಿ ರೋಗ, ಎಳೆಚುಕ್ಕಿ ರೋಗದಿಂದ ಬಾಧಿತರಾಗಿರ್ತಕ್ಕಂಥ ಕೃಷಿಕರಿಗೆ ದೇವರು ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಆಶೀರ್ವಾದ ಮಾಡಬೇಕು ಮತ್ತು ಕ್ಷೇತ್ರದ ಜೀರ್ಣೋದ್ಧಾರ ಪ್ರಕ್ರಿಯೆಯಲ್ಲಿ ತಮ್ಮ ಜಾಗದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಯಿಂದ ಸಮರ್ಪಣೆಯನ್ನು ಮಾಡತಕ್ಕಂಥ ಒಂದು ಅಡಿಕೆ ಸಮರ್ಪಣಾ ಅಭಿಯಾನದ ಇವತ್ತು ಬಹಳ ಯಶಸ್ವಿಯಾಗಿ ನಡೆದಿದೆ. ಪ್ರಾಯಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮವಾಗಿ ಇದು ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವದ ಕಾರ್ಯದಲ್ಲಿ ನಡೀತಕ್ಕಂಥದ್ದು ಎನ್ನುವಂಥದ್ದನ್ನು ಸಹ ಈ ಸಂದರ್ಭ ಉಲ್ಲೇಖ ಮಾಡ್ತಾ, ಈ ದೇವಸ್ಥಾನದ ಅಭಿವೃದ್ಧಿಯ ದೃಷ್ಟಿಯಿಂದ ಸರ್ಕಾರದಿಂದ ಈಗಾಗಲೇ ಒಂದು ಕೋಟಿ ರೂಪಾಯಿ ಅನುದಾನಗಳನ್ನು ಈಗಾಗಲೇ ಬಿಡುಗಡೆ ಕಳೆದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿತ್ತು. ಅದರ ಜೊತೆಗೆ ಇಲ್ಲಿ ಬರತಕ್ಕಂಥ ರಸ್ತೆಯ ಕಾಂಕ್ರೀಟ್ ರಸ್ತೆ, ಮುಖ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆಯನ್ನು, ರಥಬೀದಿಯ ರಸ್ತೆಯನ್ನು ಸಹ ಕಾಂಕ್ರೀಟೀಕರಣಗೊಳಿಸಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದಕ್ಕೆ ಸಂಪರ್ಕ ರಸ್ತೆ, ಕೊಲ್ಲಿ ಪನಿಕಲ್ ರಸ್ತೆ ಇರ್ಬೋದು ಅಥವಾ ಲಾಯಿಲ ದಿಡುಪೆ ಸಂಪರ್ಕ ರಸ್ತೆ ಇರ್ಬೋದು, ಇದನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸ ಕಾರ್ಯಗಳು ಸಹ ನಡೀತಾ ಇದೆ. ಒಟ್ಟು ನಾಡ್ದಿನ ಜೀರ್ಣೋದ್ಧಾರ ಆದ ನಂತರ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಮತ್ತು ನಂತರ ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಸಂಪರ್ಕ ರಸ್ತೆಗಳ ಅಭಿವೃದ್ಧಿ ಕೆಲಸ ಕಾರ್ಯಗಳು ಸಹ ನಡೀತಾ ಇದೆ.
ಕೊಲ್ಲಿ ದೇವಸ್ಥಾನದ ಭಕ್ತಾಭಿಮಾನಿಗಳೇ, ಇವತ್ತು ಧನು ಸಂಕ್ರಮಣ ಬಹಳ ವಿಶಿಷ್ಟವಾದ ಅಥವಾ ಬಹಳ ಪ್ರಾಮುಖ್ಯತೆಯ ದಿನ. ಇವತ್ತು ನಾವು ಊರಿನವರೆಲ್ಲ ಕೊಲ್ಲಿ ಜಗನ್ಮಾತೆಯ ಭಕ್ತಾಭಿಮಾನಿಗಳು ಇಲ್ಲಿ ಸೇರಿರ್ತೇವೆ.
ಸೇರಿರುವ ಕಾರಣ ಇಷ್ಟೇ, ಬ್ರಹ್ಮಕಲಶದ ದಿನವೂ ಹತ್ತಿರ ಬರ್ತಾ ಉಂಟು, ಹಾಗೆಯೇ ಜೀರ್ಣೋದ್ಧಾರದ ಕಾರ್ಯಗಳು ಮುಗಿತಾ ಬಂದಿದೆ. ಈ ಶುಭ ದಿನದಂದು ಈ ನಮ್ಮ ಬ್ರಹ್ಮಕಲಶೋತ್ಸವ ಅಥವಾ ನಮ್ಮ ಜೀರ್ಣೋದ್ಧಾರಕ್ಕಾಗಿ ಧನ ಸಂಗ್ರಹಕ್ಕಾಗಿ ಅಡಿಕೆಯಿಂದ ಅಡಿಕೆಯನ್ನು ಮನೆ ಮನೆಯಿಂದ ಸಂಗ್ರಹಣಕ್ಕೆ ಅಭಿಮಾ ಅಭಿಯಾನವನ್ನು ಕೊಟ್ಟಿರುತ್ತೇವೆ. ಹಾಗಾಗಿ ಈ ನಮ್ಮ ಆರು ಮಾಗಣೆ ಗ್ರಾಮಗಳಿಂದ ಎಲ್ಲ ಜನರು ತಮ್ಮ ಕೃಷಿ ಭೂಮಿಯಲ್ಲಿ ಬೆಳೆದಂಥ ಅಡಿಕೆ ಗೊನೆಯನ್ನು ತಂದಿರ್ತಾರೆ. ಇದನ್ನು ಭಕ್ತಿಪೂರ್ವಕವಾಗಿ ಎಲ್ಲರೂ ಸಮರ್ಪಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇದರ ಪರಿಸರವೂ ಬಹಳ ಉನ್ನತಕ್ಕೆ ಏರ್ತಾ ಉಂಟು. ಎಲ್ಲ ಕಡೆಯಲ್ಲಿ ಸಹ ರೋಡಿನ ವೈಡನಿಂಗ್ ಆಗ್ತಾ ಉಂಟು, ಕಾಂಕ್ರೀಟೀಕರಣ ಆಗ್ತಾ ಉಂಟು. ಇದರ ಉದ್ಘಾಟನೆಯನ್ನು ನಮ್ಮ ಶಾಸಕರಾದ ಹರೀಶ್ ಪೂಂಜರು ಹಾಗೆ ಎಮ್ ಎಲ್ ಸಿ ಆದ ಪ್ರತಾಪ್ ಸಿಂಹರು ಬಂದುಬಿಟ್ಟು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ನಮ್ಮ ದೇವಸ್ಥಾನಕ್ಕೆ ಮುಖಮಂಟಪವನ್ನು ಮಾಡಬೇಕು ಅಂತಿದ್ದೀವಿ. ಅದರ ಉದ್ಘಾಟನೆಯನ್ನು ಇವರಿಬ್ಬರು ಮಾಡಲಿಕ್ಕಿದ್ದಾರೆ. ಹಾಗೆ ಭಕ್ತ ಬಾಂಧವರಲ್ಲಿ ಕೇಳುವುದೇನು ಹೇಳಿದರೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಬಂದು ಭಾಗವಹಿಸಿ ಬಹಳ ಚಂದವನ್ನು ಕಾಣಿಸಿಕೊಡ್ಬೇಕಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಈ ದಿನ ನಮ್ಮ ಕೊಲ್ಲಿ ದುರ್ಗಾ ದೇವಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಒಂದು ಅವಿಸ್ಮರಣೀಯವಾದಂತಹ ದಿನ. ಇವತ್ತು ನಮ್ಮ ಮಿತ್ತಬಾಗಿಲು, ಕಡಿರುದ್ಯಾವರ, ಮಲವಂತಿಗೆ, ನಾವುರ, ಇಂದಬೆಟ್ಟು ಈ ಗ್ರಾಮಗಳಿಂದ ಎಲ್ಲ ಸದ್ಭಕ್ತ ಬಾಂಧವರು ದೊಡ್ಡ ಸಂಖ್ಯೆಯಲ್ಲಿ ತಾಯಿಯ ಸನ್ನಿಧಿಗೆ ಅಡಿಕೆಯನ್ನ ಸಮರ್ಪಣೆ ಮಾಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರು ಸ್ವಯಂ ಪ್ರೇರಿತರಾಗಿ ಯಾವುದೇ ಒತ್ತಾಯಗಳಿಲ್ಲದೆ ಬಹಳ ಸುಂದರವಾಗಿ ತಮ್ಮ ಮನೆಯಲ್ಲಿ ಬೆಳೆದಂತಹ ಅಡಿಕೆಯನ್ನ ಒಂದೇ ಕಲ್ಪನೆಯೊಂದಿಗೆ, ತಾಯಿ ನೀನು ನನಗೆ ಕೊಟ್ಟಿದ್ದೀಯಾ, ಆ ಕೊಟ್ಟಂಥದ್ರಲ್ಲಿ ಸ್ವಲ್ಪವನ್ನ ತಾಯಿ ನಿನ್ನ ಜೀರ್ಣೋದ್ಧಾರಕ್ಕೆ ಸಮರ್ಪಣೆ ಮಾಡ್ತೇವೆ ಹೇಳುವಂತಹ ಸಮರ್ಪಣಾ ಭಾವದಿಂದ ಇವತ್ತು ಸಾವಿರಾರು ಜನ ಭಕ್ತರು ಸೇರಿಕೊಂಡು ಈ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಿರ್ವಹಿಸಿದ್ದಾರೆ. ದೇವಸ್ಥಾನದ ಕಲ್ಪನೆ ನಮ್ಮ ಸನಾತನ ಧರ್ಮದಲ್ಲಿ ಏನು ಅಂತ ಹೇಳಿದ್ರೆ ಅದು ಧರ್ಮದ ಉಳಿವಿಗಾಗಿ, ಸತ್ಯದ ಉಳಿವಿಗಾಗಿ ಇರುವಂತಹ ಒಂದು ಕೇಂದ್ರ. ಈ ಕೇಂದ್ರವನ್ನ ನಮ್ಮ ಹಿರಿಯರು ಯಾಕೆ ಸ್ಥಾಪಿಸಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲಿ ಎಲ್ಲ ಭಕ್ತರು ಏಕಮನಸ್ಸಿನಿಂದ ಸೇರಿಕೊಂಡು ಕಾರ್ಯಕ್ರಮಗಳನ್ನ ಮಾಡಬೇಕು, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಆಚರಣೆಯನ್ನ ಉಳಿಸುವಂತಹ ಪ್ರಯತ್ನವನ್ನ ಮಾಡಬೇಕು ಹೇಳುವ ಉದ್ದೇಶದಿಂದ ಹಿರಿಯರು ಈ ಅದ್ಭುತವಾದಂತಹ ದೇವಸ್ಥಾನಗಳ ಕಲ್ಪನೆಯನ್ನ ಮಾಡಿದ್ದಾರೆ. ಇವತ್ತು ಈ ಆಲಯದಲ್ಲಿ ಯಾರೇ ಅಧ್ಯಕ್ಷರಾಗಿದ್ರೂ ಕೂಡ, ಯಾರೇ ಕಾರ್ಯದರ್ಶಿಗಳಾಗಿದ್ರೂ ಕೂಡ, ನಾವೆಲ್ಲರೂ ಅಮ್ಮ ನಿನ್ನ ಭಕ್ತರು ಹೇಳುವಂತಹ ಏಕಮಾತ್ರ ಮಂತ್ರದೊಂದಿಗೆ ನಾವೆಲ್ಲ ಭಕ್ತರು ಸೇರಿಕೊಂಡು ಬಹಳ ಪ್ರೀತಿಯಿಂದ ಈ ಮನೆ ಮನೆಯಿಂದ ಅಡಿಕೆ ಕಾರ್ಯಕ್ರಮವನ್ನ ಇವತ್ತು ಸಾಧುವಾಗಿಸಿದ್ದೇವೆ. ಇದು ಇಡೀ ನಮ್ಮ ರೈತರಿಗೆ, ಮುಂದಿನ ಎಲ್ಲ ದೇವಸ್ಥಾನಗಳಿಗೆ ಮಾರ್ಗದರ್ಶನವಾಗಲಿ.
ಬಂಗಾಡಿ ಕೊಲ್ಲಿಯ ಈ ಒಂದು ಇತಿಹಾಸ ಪ್ರಸಿದ್ಧಿ ಪಡೆದಂಥ ದುರ್ಗಾ ಪರಮೇಶ್ವರಿ ಹಾಗೂ ದುರ್ಗಾದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಸುಮಾರು ನಾಲ್ಕು ಐದು ವರ್ಷದಿಂದ ಬಹಳ ಪ್ರಗತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಸುಮಾರು ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಈ ಒಂದು ಕೆಲಸ ಕಾರ್ಯಗಳು ನಾವು ಇಲ್ಲಿ ನಡೆ ನಡೀತಾ ಇದೆ.
ಆ, ಇದರ ಎಲ್ಲ ಸಂಪೂರ್ಣ ಸಹಕಾರ ಎಲ್ಲ ಊರಿನ ಭಕ್ತಾದಿಗಳು ಎಲ್ಲ ಕೊಟ್ಟು ಈ ಒಂದು ದೇವಸ್ಥಾನಕ್ಕೆ ನಮಗೆ ತುಂಬ ಸಹಾಯವನ್ನು ಮಾಡಿದ್ದಾರೆ. ಇದರ ಬ್ರಹ್ಮಕಲಶೋತ್ಸವ ಕೂಡ ನಿಗದಿಯಾಗಿದೆ. ಆ, ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತ ಎಂಟು ತಾರೀಕುವರೆಗೆ ಸುಮಾರು ಒಂಬತ್ತು ದಿವಸ ಬ್ರಹ್ಮಕಲಶೋತ್ಸವ ಕೂಡ ನಡೆಯುತ್ತಿದೆ. ಈ ಒಂದು ಬ್ರಹ್ಮಕಲಶೋತ್ಸವ ಸಂದರ್ಭ ನಡೆಯುವ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ನಮ್ಮ ರಸ್ತೆಯ ಇಕ್ಕಟ್ಟು ಇದ್ದು, ಇದಕ್ಕೆ ನಮ್ಮ ಶಾಸಕರು ಸುಮಾರು ಒಂದು ಕೋಟಿ ರೂಪಾಯಿ ಆ, ಅನುದಾನದಲ್ಲಿ, ಸುಮಾರು ಒಂಬತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಈ ರಸ್ತೆಯನ್ನು ಕಾಂಗ್ರೆ ಕಾಂಕ್ರೀಟೀಕರಣ ಹಾಗೂ ನಾವರದಿಂದ ಇಲ್ಲಿವರೆಗೆ ರಸ್ತೆ ಅಗಲೀಕರಣ ಮಾಡಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಭಕ್ತರು ಅತಿ ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಬ ಬರಲು ನಮಗೆ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಇದು ನಮ್ಮ ಆ, ಎಲ್ಲ ಈ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಬಹಳ ಶಿಲಾಮಯದಲ್ಲಿ ನಾವು ಮಾಡಲಿಕ್ಕೆ ಭಕ್ತರ ತುಂಬ ಹೃದಯದ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಆ, ಬ್ರಹ್ಮಕಲಶೋತ್ಸವ ಸಮಿತಿ ಹಾಗೂ ಜೀರ್ಣೋದ್ಧಾರ ಸಮಿತಿ ಮತ್ತು ಆಡಳಿತ ಕ- ಸಮಿತಿಯವರು ಒಟ್ಟು ಸೇರಿ ಊರಿನ ಎಲ್ಲ ಭಕ್ತರ ಸಹಕಾರದಿಂದ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.